Audio Jungle.
ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ತ್ಯಾಗ ಬಲಿದಾನ ಏನಿದೆ, ಅವರ ಒಂದು ಶ್ರಮ ಏನಿದೆ, ಅದು ನಮ್ಮ ಸಮಾಜಕ್ಕೆ ಉಪಯೋಗ ಆಗಬೇಕು. ಅದು ನಮ್ಮ ಸಮಾಜವನ್ನ ಎಲ್ಲಾ ಸಮಾಜದ ಮುಖ್ಯವಾಹಿನಿಯಲ್ಲಿ ನಿಂತು ತಲೆ ಎತ್ತಿ ನಿಲ್ಲುವ ರೀತಿಯಲ್ಲಿ ಆಗಬೇಕಾದ್ರೆ ನಾವೆಲ್ಲ ಧರ್ಮಗಳನ್ನು ಗೌರವಿಸಬೇಕು, ನಮ್ಮ ಧರ್ಮವನ್ನು ಪೂಜಿಸಬೇಕು, ನಮ್ಮ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗ್ಬೇಕು. ವೈಮನಸ್ಯ, ವೈರತ್ವ, ಸ್ವಾರ್ಥದಲ್ಲಿ ನಮ್ಮ ಬೆಳವಣಿಗೆ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇಲ್ಲಿಯ ಸ್ಥಳೀಯ ಶಾಸಕರು ಇಕ್ಬಾಲ್ ಭಾಯ್ ಅವರು, ನಾನು ನಿನ್ನೆನೆ ಮಾತನಾಡಿದೆ. ಅವರ ಅನಿವಾರ್ಯ ಕಾರಣದಿಂದ ಸ್ವಲ್ಪ ಸೂರತ್ನಲ್ಲಿ ಆ, ಬೇರೆ ಒಂದು ಕಾರ್ಯಗಳಲ್ಲಿ ಅವರಲ್ಲೇ ಆ, ಸ್ಥಗಿತ ಆಗಿದ್ದಾರೆ. ಆದ್ರೆ ನನಗೆ ಮುದ್ದಾಮ್ ಹೇಳಿದ್ರು, ನೀವು ಯಾವ ಕಾರಣಕ್ಕೂ ತಪ್ಪಿಸಬಾರ್ದು, ನೀವು ಹೋಗ್ಬೇಕು, ಸಮಾಜದ ಬಾಂಧವರನ್ನ ಮಾತನಾಡಿಸ್ಬೇಕು, ನನ್ನ ಪರವಾಗಿ ನೀವು ಏನ್ ಭರವಸೆ ಕೊಡ್ಲಿಕ್ಕೆ ಸಾಧ್ಯ ಕೊಡ್ರಿ, ನಾನು ನಿಷ್ಠೆಯಿಂದ ನಿಮ್ಮ ಸಮಾಜದ ಪರವಾಗಿ ನಿಲ್ತೀನಿ ಅಂತಕ್ಕಂಥ ಭರವಸೆಯು ಕೂಡ ನಾನು ಕೊಟ್ಟಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಇನ್ನು ನಾಲ್ಕು ವರ್ಷಗಳ ಕಾಲ ಇವತ್ತು ರಾಜ್ಯದಲ್ಲಿ ಸರ್ಕಾರ ಸ್ಥಾಪನೆ ಆಗಿದೆ ಮತ್ತು ಇಕ್ಬಾಲ್ ಭಾಯ್ ಅವರು ಈ ಭಾಗದ ಶಾಸಕರಾಗಿದ್ದಾರೆ. ಸಮುದಾಯ ಭವನ ಆಗಬೇಕು, ಇವತ್ತು ನಮ್ಮ ಯುವ ಪೀಳಿಗೆಗೆ ಮುಂದಿನ ಮಾರ್ಗದರ್ಶನ ಸಿಗಬೇಕಂತಕ್ಕಂಥ ಒತ್ತಾಯ ಕೂಡ ನಂದು ಇದೆ. ಅದನ್ನ ಇಕ್ಬಾಲ್ ಭಾಯ್ ಅವರು ನೆರವೇರಿಸಿಕೊಡ್ತಾರಂತಕ್ಕಂಥ ಎಲ್ಲ ಭರವಸೆ ನನಗಿದೆ. ಸ್ಥಳದ ಅವಕಾಶ ನಿವೇಶನವನ್ನ ತಾವು ನಗರಾಭಿವೃದ್ಧಿ ಇಲಾಖೆ ಪ್ರಾಧಿಕಾರದಲ್ಲಿ ಇವತ್ತು ನಾಗರಿಕರ ಸೌಲಭ್ಯ ಒಂದು ಸೈಟ್ ಅನ್ನು ಕೂಡ ತಗೊಳ್ರಿ. ಸರ್ಕಾರದಿಂದ ನಾನು ಏನೇನು ಮಾಡಿಸ್ಲಿಕ್ಕೆ ಸಾಧ್ಯ ಆಗೈತೆ ನಾನು ಅವ್ರ ಜೊತೆ ಮಾಡಿಸ್ಕೊಡ್ತೀನಿ. ವಿಶೇಷವಾಗಿ ಇವತ್ತು ನಿಮ್ಮ ಸಮಾಜದವನಾಗಿ ಒಬ್ಬ ಶಾಸಕನಾಗಿ ಇಲ್ಲಿ ನಿಮ್ಮ ಮುಂದೆ ನಿಲ್ಲಬೇಕಾದ್ರೆ ಇವತ್ತು dkshivakumar ಸಾಹೇಬರು ಒಂದು ದೊಡ್ಡ ಆಶೀರ್ವಾದ ನನಗೆ. ಯಾಕಂದ್ರೆ ಅಲ್ಲಿ ಹಾನಗಲ್ಲಲ್ಲಿ ನೀವು ರಾಮನಗರಲ್ಲಿ ಎಷ್ಟು ಜನ ಇದ್ದೀರಲ್ಲ, ಅಷ್ಟೇ ಜನ ನಮ್ಮ ಸಮಾಜದವರು ಹಾನಗಲ್ನಲ್ಲಿ ಇರೋದು. ಅಲ್ಲಿ ಹೆಚ್ಚಿನ ಇರ್ತಕ್ಕಂಥವ್ರು ಮುಸಲ್ಮಾನರು, ಲಿಂಗಾಯತರು ಮತ್ತು ನಮ್ಮ ಗಂಗಾಮತ್ ಸಮಾಜದವರು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು. ನಮ್ಮ ಸಮಾಜ ಕೇವಲ ಆರು ಏಳು ಸಾವಿರ ಅಷ್ಟೇ ಇರೋದು. ಆದರೆ ಬಹಳ ಮಹಾಯುದ್ಧ, ಜಿದ್ದಾಜಿದ್ದಿ ಯುದ್ಧ, ಒಂದು ಬಿಜೆಪಿಯ ಮುಖ್ಯಮಂತ್ರಿಗಳ ಜಿಲ್ಲೆ ನಮ್ದು ಬಸವರಾಜ ಬೊಮ್ಮಾಯಿ ಅವರ ಜಿಲ್ಲೆ. ಅನಾಯಾಸವಾಗಿ ಅಲ್ಲಿ ಒಂದು ಉಪಚುನಾವಣೆ ಬಂತು. ಆ ಉಪಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತಕ್ಕಂಥದ್ದು ಬಂತು. ಬಹುಶಃ ಬಹಳಷ್ಟು ಮುಖಂಡರಿಗೆ ಗೊತ್ತಿದೆ. ಅಂತ ಸಂದರ್ಭದಲ್ಲಿ ಹಠ ಹಿಡಿದು ಗೆಲ್ಲಿಸ್ಬೇಕಂತ ಹೇಳಿ ಗಟ್ಟಿಯಾಗಿ ನನ್ನ ಜೊತೆ ನಿಂತಂತವ್ರು ಅಂತಂದ್ರೆ ಒಂದು ಸಿದ್ದರಾಮಯ್ಯ ಸಾಹೇಬರು, ಒಂದು dkshivakumar ಸಾಹೇಬರು. ಆ ಸಂದರ್ಭದಲ್ಲಿ ಏನೇನು ಸಾಧ್ಯ ಮಾಡಬೇಕು, ನಮ್ಮ ಸಮಾಜಕ್ಕೆ ಸ್ಥಾನ ಗೆಲ್ಲಿಸ್ತಕ್ಕಂಥ ಎಲ್ಲಾ ರೀತಿಯಿಂದ ಸಹಕಾರ ಮಾಡಿ ಇವತ್ತು ಸಮಾಜಕ್ಕೆ ಪ್ರಾತಿನಿಧ್ಯ, ನನಗೂ ಒಂದು ಅವಕಾಶ, ನಿಮ್ಮ ಮುಂದೆ ಬಂದು ನಿಲ್ತಕ್ಕಂಥ ಅವಕಾಶ ಈ ಮಹನೀಯರು ಮಾಡಿಕೊಟ್ಟಿದ್ದಾರೆ.